ಇವತ್ತು ಲೈವಿಗೆ ಬರೋಕ್ಕೆ ಟೈಮ್ ಸಿಗಲಿಲ್ಲ. ಹಾಂ, ಸಿಂಪಲ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳಿ. ಐದನೇ ತಾರೀಕು ಬರ್ತಾ ಹಸುಗಳು ಆಲ್ಮೋಸ್ಟ್ ಬುಕ್ಕಿಂಗ್ ಆಗಿದ್ದಾವೆ ಅಲ್ವಾ ಸರ್? ಐದನೇ ತಾರೀಕು ಹಸುಗಳು ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ. ಐದನೇ ತಾರೀಕು ಹಸುಗಳು ಸಿಗಲ್ಲ. ಏಳನೇ ತಾರೀಕು ಏನು ಬರುತ್ತೆ ಆ ಲೋಡ್ ಅವೈಲೇಬಲ್ ಇದೆ. ಯಾಕಂದ್ರೆ ನಿಸರ್ಗ ಡೈರಿ ಫಾರ್ಮಲ್ಲಿ ನೋಡ್ತಾ ಇರ್ತೀರಾ, ಬಂದಿದ್ದ ಹಸುಗಳು ಬುಕ್ ಆಗ್ತಾ ಇರ್ತವೆ. ಹೈಬ್ರಿಡ್ ಎನಿಮಲ್ ಯಾರು ಮಾಡ್ಬೇಕಂತ ಇದ್ದೀರೋ ಅವ್ರು ಐದನೇ ತಾರೀಕು ಬರ್ರಿ. ಕ್ವಾಲಿಟಿ ಹಸುಗಳು ನಿರಂತರವಾಗಿ ನಿಸರ್ಗ ಡೈರಿ ಫಾರ್ಮ್ ಅವೈಲೇಬಲ್ ಇರುತ್ತೆ. ಇವತ್ತು ಹಾಸನದಲ್ಲಿ ಹಸುಗಳು ಬಂದಿದ್ವು, ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದ್ದಾವೆ. ಹಾಸನದಲ್ಲಿ ಬಂದಿರೋ ಹಸುಗಳು ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿದೆ. ಬೇಕು ಅಂದರೆ ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ, ನೋಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈಗ ಬರ್ತಾರೆ ಚಿತ್ರದುರ್ಗ, ಚಿತ್ರದುರ್ಗ ಬರುತ್ತೆ. ಟಾಪ್ ಕ್ವಾಲಿಟಿ ಹಸುಗಳು, ಒಂದಕ್ಕಿಂತ ಒಂದು ಹಸುಗಳು ಬರ್ತದವೆ. ಬನ್ನಿ. ನಮಗಿವತ್ತು ತಿಂಡಿ ಮಾಡೋಕ್ಕೆ ಊಟ ಮಾಡೋಕ್ಕೂ ಟೈಮ್ ಇರಲಿಲ್ಲ. ವಸಂತ್ ಕುಮಾರ್ ನಮಸ್ಕಾರ, ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಹಾಸನದಿಂದ ಲೈವ್ ಮಾಡ್ತಾಯಿದ್ದೀನಿ. ಈಗ ಹಸುಗಳ ಹತ್ರ ಹೋಗ್ಬೇಕು, ಟೈಮ್ ಸಿಗಲಿಲ್ಲ. ಭಾಳ ಹೊತ್ತು ನಂತರ ಲೈವಿಗೆ ಬಂದಿದ್ದೀನಿ. ಉನ್ನತ ಒಂದು ಡೈರಿ ಫಾರ್ಮ್ ಮಾಡಲಿಕ್ಕೆ ಯಾವ ರೀತಿ ಹಸುಗಳು ಬೇಕು ಸೆಲೆಕ್ಟ್ ಮಾಡಿದ್ದೀನಿ. ಒಂದ್ಸಲಿ ವಿಡಿಯೋ ನೋಡಿ. ಹಸುಗಳು ಟಾಪ್ ಕ್ವಾಲಿಟಿ ಹಸುಗಳು ನಿಮಗೆ ಬರ್ತಾನೆ ಇರ್ತವೆ. ಹಸುಗಳು ಒಂದಕ್ಕಿಂತ ಒಂದು ಚೆನ್ನಾಗಿದಾವಲ್ಲ ಸರ್?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಈ ಸರಿ ಬರೋ ಹಸುಗಳು ಹೋದ್ ಸರಿ ಬಂದಿಕ್ಕಿಂತಲೂ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದೆ ಅಲ್ಲ? ಏಳನೇ ತಾರೀಕು ಬರೋ ಸಿಗ್ತವೆ. ಏಳನೇ ತಾರೀಕು ಬೇಕಾದ್ರೆ ವಿಡಿಯೋ ಬರ್ತಾ ಇರ್ತಾವಲ್ಲ, ಅದು ತಗೋಬೋದಲ್ವಾ? ಮತ್ತೆ ಅನ್ನೆಸೆಸರಿ ಪರ್ಸನ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ವೇಸ್ಟ್ ಪರ್ಸನಿಗೆ
ಸರ್, ಈಗ ಬರ್ತಾ ಇರೋ ಎಂಕ್ವೈರಿಗೆ ಹಸುಗಳು ಕೊಡಕ್ ಆಗ್ತಾ ಇಲ್ಲ, ಖಂಡಿತ ಕೊಡಕ್ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಹಾಂ
ಆಸಕ್ತಿಯವರು ಆಸಕ್ತಿ ಇದ್ದು ಸಾಕ್ಲೇಬೇಕು ಅಂತ ನಿರ್ಧಾರ ಮಾಡಿರ್ತಾರಲ್ಲ, ಅವ್ರು ಮಾತ್ರ ನಮ್ಮ ಹತ್ರ ಬಂದ್ರೆ ಸಾಕು.
ಹಾಂ ಬರ್ಬೇಡ ಸರ್, ವೇಸ್ಟ್ ಪರ್ಸನ್ ಯಾರು ಬರಬೇಡಿ ಅಂತ. ಯಾಕೆ ಗೊತ್ತಾ? ಜನಜಾತ್ರೆ ಆಗ್ಬಿಡತ್ತೆ. ಜನಜಾತ್ರೆ ಈ ದೃಷ್ಟಿಗೆ ಬಳ ಆಗ್ತಾ ಹಸುಗಳಿಗೆ.
ಅಷ್ಟು ಟೈಮ್ ಕೊಡೋಷ್ಟು ಟೈಮ್ ನಮ್ಮ ಹತ್ರ ಇಲ್ಲ.
ಟೈಮು ನಮ್ಮ ಇಲ್ಲ, ಹಸುಗಳು ದೃಷ್ಟಿ ಆಗ್ಬಿಡ್ತಾವಲ್ವಾ,
ಮನುಷ್ಯನ ಕಣ್ಣಿಗೆ ಕಲ್ಲೇ ಸುರಿಯುತ್ತಂತೆ. ಅನ್ನೆಸರಿ ಪರ್ಸನ್ ಬಂದು ಸುಮ್ಮನೆ ನೋಡ್ಕೊಂಡು ಟೈಮ್ ಪಾಸ್ ಮಾಡಿ ಆ ದೃಷ್ಟಿಯೆಲ್ಲ ನಮಗೆ ಬೇಕಾಗಿಲ್ಲ.
ಹೋಗೋದು ಬೇಡ ಅಲ್ವಾ? ಬನ್ನಿ ನೋಡಿ, ಹಾಸನದಲ್ಲಿ ಒಳ್ಳೆ ಒಳ್ಳೆ ಹಸುಗಳು ಬರ್ತವೆ ನೋಡಿ ಸ್ನೇಹಿತರೆ. ಬೇಜಾರಾಗ್ಬೇಡಿ ಹೇಳ್ತೀವಿ ಅಂತ, ಯಾವುದೇ ಕಾರಣಕ್ಕೂ ಬೇಜಾರಾಗಿ ಹೋಗ್ಬೇಡಿ. ಯಾಕಂದ್ರೆ ನಮ್ಮ ಉದ್ದೇಶ ಇರೋದೇನಪ್ಪ ಅಂದ್ರೆ ಜನರಿಗೆ ಹಾ ಏನ್ ಕೊಡ್ತೀರಾ?
ಸೋಡಾ ಕೊಡ್ಲಾ? ಸೋಡಾ ಜ್ಯೂಸು, ಸೋಡಾ, ಲೆಮನ್ ಸೋಡಾ
ಏ ನಿಮ್ಮ ಸೋಡ ತೊಗೊಳ್ತೀರಾ? ಮತ್ತೆ ಹೇಳ್ತೀರಾ? ಒಳ್ಳೆ ಹಸುಗಳು, ಒಳ್ಳೆ ತಳಿಗಳು. ನಾನು ಹೇಳ್ತೀನಿ, ಸಕ್ಸಸ್ಫುಲ್ ಲೈಫ್ ಲೀಡ್ ಮಾಡಬೇಕು, ಜೀವನದಲ್ಲಿ ಬೆಳೆದು ತೋರಿಸ್ಬೇಕು.
ಕೊಡ ಮಗ.
ಆಸೆ ಇದ್ದವರು, ಗುರಿ ಇಟ್ಕೊಂಡವರು, ಮುಂದಾಲೋಚನೆ ಇಟ್ಕೊಂಡಿರೋರು, ಮತ್ತೆ ನಾನು ಈ ರೀತಿ ಸಾಧನೆ ಮಾಡಲೇಬೇಕು ಅಂತ ಇರೋರು ಬನ್ನಿ. ಕೆಲವೊಂದು ಕಾಮೆಂಟ್ಸ್ಗಳು ನೋಡ್ತಾ ಇದ್ದೆ ಸರ್, ಕೆಲವೊಂದು ಕಾಮೆಂಟ್ಸ್ಗಳು ನೋಡ್ತಾ ಇದ್ದೆ.
ಹಸುಗಳು, ಒಬ್ಬ ಪ್ರಹ್ಲಾದ್ ಅಂತ ಹುಡುಗ ಇದ್ದಾನೆ ದಾವಣಗೆರೆ, ಪ್ರಹ್ಲಾದ್ ಅಂತ, ಏನೋ ಆಸೆ ಇಟ್ಕೊಂಬಂದ. ಅವನ ಹತ್ರ ಎರಡು ಲಕ್ಷದ ಒಂದ್ ಲಕ್ಷದ ಎಂಬತ್ತು ಸಾವಿರ ಹಸು ತಗೊಂಡ. ಏನೋ ಬಹಳ ಆಸೆ ಇದೆ ಅವನಿಗೆ ಹಸು ತಗೋಬೇಕಂತ ಮಾಡ್ಬೇಕಂತ. ಬಟ್ ಅವನ ಹತ್ರ ಒಂದು ನಲವತ್ತಷ್ಟೇ ಇದೆ. ಆದ್ರೆ ಅವನ ಆಸಕ್ತಿ ಇಟ್ಕೊಂಡ್ ಬಂದಿದ್ದಾನೆ. ಆ ನಲ್ವತ್ತು ಸಾವಿರ ದೊಡ್ಡದಲ್ಲ ಅಲ್ಲಿ. ಅವನ ಆಸಕ್ತಿ ನೋಡದೆ ಅವನ ಜೊತೆ ಮಾತಾಡದೆ ಡಿಸ್ಕಷನ್ ಮಾಡಿದಾಗ, ಅಣ್ಣ ನಾನು ಈ ರೀತಿ ಮಾಡ್ಬೇಕಂತ ಕನ್ಸ್ಕೊಂಡಿದ್ದೀನಿ, ನನ್ನ ಹತ್ರ ಇಷ್ಟು ಕಡಿಮೆ ಇದೆ ಅಣ್ಣ ಅಂದ. ನಲ್ವತ್ತು ಸಾವಿರ ಬಿಟ್ಟು ಕಳಿಸ್ಬೇಡಿ, ತೊಗೊಂಡೋಗಿ ನೀನು ಅಂತೇಳಿ. ಯಾಕೆಂದ್ರೆ ಇಲ್ಲಿ ವೇಸ್ಟ್ ಪರ್ಸನ್ ಅಲ್ಲ ಅವರು, ಆಸಕ್ತಿ ಇರೋ ಗೊತ್ತಾಗ್ಬಿಡತ್ತೆ ನಮಗೆ. ಈ ಅನ್ನೆಸೆಸರಿ ಪರ್ಸನ್ ಬರೋದು ಅದು ಇದು ನಮಗೆಲ್ಲ ಗೊತ್ತಾಗ್ಬಿಡತ್ತೆ. ಇವತ್ತೇನು ಗೊತ್ತಾ, Nisarga dairy farm ಬರ್ಬೇಕಂದ್ರೆ ನಾನು ಹೇಳ್ತೀನಿ, ಆಸಕ್ತಿಯುಕ್ತರು ಮಾತ್ರ ಬನ್ನಿ, ಟೈಮ್ ಪಾಸಿಗೆ ದಯವಿಟ್ಟು ಬರಬೇಡಿ. ನಿಮಗೆ ಕೊಡೋಕ್ಕೂ ಟೈಮ್ ಇಲ್ಲ ನಮ್ಮ ಕೈಯಾಗೆ. ಆಲ್ಮೋಸ್ಟ್ ಇವತ್ತು ಪ್ರತಿಯೊಬ್ಬರಿಗೂ Nisarga dairy farm ಒಂದು ಹಸು ತಗೊಂಡವರು ಎರಡು, ಮೂರು, ನಾಲ್ಕು, ಐದು, ಹತ್ತು ಮಾಡಿದ್ದಾರೆ. ಸೊ ಹಾಗಾಗಿ ಬೆಳೆಯಕ್ಕೆ ಆಸೆ ಇರೋರು, ನಾನು ಏನೋ ಜೀವನದಲ್ಲಿ ಸಾಧನೆ ಮಾಡ್ಬೇಕಂತ ಇರೋರು ಬನ್ನಿ. ಆಲ್ಮೋಸ್ಟ್ ನಿಮ್ಮ ಜೊತೆಗೆ welcome. Unnecessary person ಬರಬೇಡಿ. ಹಸುಗಳು ಇವತ್ತು ಸೋಲ್ಡ್ ಆಗಿದ್ದಾವೆ. ನೆಕ್ಸ್ಟ್ ಬರ್ತಾ ಇರೋದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳಕ್ಕೆ. ಬೇಗ ಹಸುಗಳು ನೋಡಿ ಬುಕ್ ಮಾಡ್ಕೊಳ್ಳಿ, ಸ್ಕ್ರೀನ್ ಶಾಟ್ ಕಳಿಸಿ ಸ್ನೇಹಿತರೆ. ಧನ್ಯವಾದಗಳು.